ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಭಾರತದ ಶಿರೋಪ್ರಾಯವಾಗಿರ್ತಕ್ಕಂಥ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ದುರ್ಘಟನೆ ಪ್ರತಿಯೊಬ್ಬ ಭಾರತೀಯನಿಗೂ ನೋವನ್ನುಂಟು ಮಾಡಿದೆ ಮಾನವೀಯತೆಯಲ್ಲಿ ವಿಶ್ವಾಸ ಇರ್ತಕ್ಕಂಥ ಪ್ರಪಂಚದಾದ್ಯಂತ ಎಲ್ಲರಲ್ಲೂ ಇದು ಒಂದು ಕೆಚ್ಚನ್ನು ಎಬ್ಬಿಸಿದೆ ಅಲ್ಲ ಒಬ್ಬ ವ್ಯಕ್ತಿಯನ್ನು ನಿನ್ನ ಧರ್ಮ ಏನು ಅಂತ ಕೇಳಿಬಿಟ್ಟು ಅವನ ಧರ್ಮದ ಆಧಾರದ ಮೇಲೆ ಅವನಿಗೆ ಗುಂಡಿಟ್ಟು ಕೊಂದಿರೋದು ಅಮಾನುಷ್ಯ ಕೃತ್ಯ ಅಲ್ಲದಿದ್ರೆ ಇನ್ನೇನಿರು ನಮ್ಮ ಕರ್ನಾಟಕದವರೇ ಆದಂತ ಮಂಜುನಾಥ ರಾವ್ ಮತ್ತೆ ಭಾರತ್ ಭೂಷಣ್ ಅವರ ಪರಿವಾರದವರು ಎಷ್ಟು ನೋವನ್ನು ಅನುಭವಿಸ್ತಿರ್ಬೇಕು ಅವ್ರಿಗೂ ಅವರ ಪರಿವಾರಕ್ಕೂ ಸ್ವಾಂತನ ಸಿಗಲಿ ಭಗವಂತನನ್ನು ನಾವೆಲ್ಲ ಪ್ರಾರ್ಥನೆ ಮಾಡೋಣ ಆ ಅವರ ನಷ್ಟವನ್ನು ಯಾರು ತುಂಬಕ್ಕಾಗೋದಿಲ್ಲ ಆದರೆ ಅವರ ಈ ಒಂದು ದುಃಖವಾದ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಶಕ್ತಿ ಬರಲಿ ಅಂತ ಮಾತ್ರ ನಾವು ಪ್ರಾರ್ಥನೆ ಮಾಡ್ಬೋದು ಮತ್ತು ಈ ಥರ ಧಾರ್ಮಿಕ ಮತಾಂತತೆಯನ್ನು ಸಮಾಪ್ತ ಮಾಡಲಿಕ್ಕೆ ಪ್ರತಿಯೊಬ್ಬರು ಪಣ ಕಟ್ಟಿ ನಿಲ್ಲಬೇಕಾಗ್ತದೆ ಮಾನವೀಯತೆಯಲ್ಲಿ ವಿಶ್ವಾಸವಿಡ್ತಕ್ಕಂಥ ಪ್ರತಿಯೊಬ್ಬರು ಇದರಲ್ಲಿ ಕಾಳಜಿ ವಹಿಸಬೇಕು ಯಾಕೆಂದರೆ ಈ ಥರ ಮತಾಂಧತೆ ದೇಶದ ಪ್ರಪಂಚದ ಯಾವ ಮೂಲೆಯಲ್ಲೂ ಇರಕೂಡ್ದು ಅದಕ್ಕೆ ಸರಿಯಾಗಿ ಪಾಠ ಕಲಿಸ್ಬೇಕಾಗತ್ತೆ ಇಂಥವ್ರಿಗೆ ಅದನ್ನು ಚಿಗುರಿನಲ್ಲೇ ಅದನ್ನು ಮುಗಿಸ್ಬೇಕಾಗ್ತದೆ ನಿಬ್ಬಿಟಡ್ ದ ಅಂತ ಅಂತಾರಲ್ಲ ಇಂಗ್ಲೀಷ ಅದು ಎಲ್ಲಿ ಇತರ ಬೀಜವನ್ನು ಬಿತ್ತುತ್ತಾ ಇದ್ದಾರೆ ಹಿಂಸೆಯ ಬೀಜವನ್ನು ಎಲ್ಲಿ ಇದ್ದಾರೆ ಯಾರು ಬಿತ್ತಾ ಇದ್ದಾರೆ ಅಂತ ನೋಡಿ ಅವ್ರನ್ನೆಲ್ಲ ಒಂದು ರಸ್ತೆಗೆ ಸರಿಯಾದ ರಸ್ತೆಗೆ ತರಬೇಕಾಗಿದ್ದ ಕರ್ತವ್ಯವಾಗಿದೆ ಈ ದುಃಖದ ಕ್ಷಣದಲ್ಲಿ ನಾವೆಲ್ಲ ಭಾರತೀಯರೆಲ್ಲ ಒಂದಾಗಿ ಈ ಬಂದಿರತಕ್ಕಂಥ ಸಮಸ್ಯೆಯನ್ನು ಎದುರಿಸೋಣ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ ಮೃತಪಟ್ಟವರ ಪರಿವಾರದ ಜನಗಳಿಗೆಲ್ಲರಿಗೂ ಭಗವಂತ ಬಲವನ್ನು ಕೊಡಲಿ ಈ ಥರ ಘಟನೆಗಳು ಮುಂದೆ ಆಗದಿರ ಇರೋ ಹಾಗೆ ಆಗಲಿ ಅಂತ ಪ್ರಾರ್ಥನೆ ಮಾಡೋಣ ಓಂ ಸರ್